ವಿರೋಧ ಪಕ್ಷದ ಸಚೇತ್ ಸಚೇತಕರಾಗಿರ್ತಕ್ಕಂಥ ಮುಖ್ಯ ಮುಖ್ಯ ಸಚೇತಕರಾಗಿರ್ತಕ್ಕಂಥ ರವಿಕುಮಾರ್ ಅವರು ಒಂದು ಗಂಭೀರವಾದ ಆರೋಪವನ್ನು ಮಾಡಿದ್ದಾರೆ. ಇಲ್ಲಿರ್ತಕ್ಕಂಥ ಸರ್ಕಾರ ದೇಶದ್ರೋಹಿ ಸರ್ಕಾರ, ಅದು it amounts for sedition. ಇವ್ರಿಗೇನಾದ್ರೂ ತಾಕತ್ತಿದ್ರೆ ಇವರು ಪ್ರಧಾನಮಂತ್ರಿ ಇದ್ದಾರೆ, ಸರ್ಕಾರದ ಮೇಲೆ ದೇಶದ್ರೋಹಿ ಕೇಸ್ ಬುಕ್ ಮಾಡಕ್ಕೆ ಹೇಳಿ. ಆ ಥರ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾ ಬಾಯಿಗೆ ಬಂದಂತ ಹೇಳಕ್ ಆಗುತ್ತಾ ದೇಶದ್ರೋಹಿ ಅಂತೇಳಿ? ಇವರಿಂದ ನಾವು ಸರ್ಟಿಫಿಕೇಟ್ ತಗೋಬೇಕೇನು? ಆದ್ರಿಂದ ದಯವಿಟ್ಟು ಉಪಾಧ್ಯಕ್ಷರೇ,
ಪಾಕಿಸ್ತಾನ ಹೋಗಿದ್ ನಿಮ್ಮವರು,
ಸರ್ಕಾರ ಇದೆಯಲ್ಲ, ನಿಮ್ಮ ಸರ್ಕಾರ ಸರ್ಕಾರ
ಪಾಕಿಸ್ತಾನಕ್ಕೆ ಹೋಗಿದ್ ನಿಮ್ ಪ್ರಧಾನಮಂತ್ರಿ ನಮ್ಗೆ
ನೋಡಿ, ಪಾಕಿಸ್ತಾನ ಪರ ಘೋಷಣೆ ಕೂಗ್ತಕ್ಕಂಥ ದೇಶಭಕ್ತ ಸಾಧ್ಯ ಇಲ್ಲ,
ಉಪಾಧ್ಯಕ್ಷರೇ,
ನಿಮ್ ಸರ್ಕಾರ
ಒಟ್ಟು ನೀವು ಏನ್ ಮಾಡ್ಬೇಕು ಹೇಳಿ
ಸಾಧ್ಯ ಇಲ್ಲ, ವಾಪಸ್ ತೆಗಿಯಲ್ಲ.
ಇಲ್ಲ ಇಲ್ಲ, ಅವ್ರ ಮೇಲೆ ಕೇಸ್ ಬುಕ್
ಯಾವ ಕಾರಣಕ್ಕೂ ಸಭಾಪತಿ ಅವರೇ,
ಇವ್ರ?
ಮಾಡ್ಬೇಕಾಗತ್ತೆ.
ಈಗ
ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ. ಏ ಇನ್ನಾವಲ್ಲಿವ
ಅಲ್ಲ, ಎಂತೆಂತ ಮಾತಾಡ್ಬೇಡಿ, ಎಂತೆಂತ ಮಾತಾಡ್ಬೇಡಿ, ಸುಮ್ಮನೆ.
ನೋಡಿಲಿ, ಒಂದ್ ನಿಮಿಷ ಪೂಜಾರಿ, ಪೂಜಾರಿ ಒಂದ್ ನಿಮಿಷ ನೋಡಿ.
ಈಗ
ನಾನು ಅನುಮತಿ ಕೊಟ್ಟವ್ರು ಮಾತಾಡಿ, ಉಳಿದು ಯಾವ್ದು ಕಡ್ತಕ್ ಹೋಗುದಿಲ್ಲ.
ನಾನು ಒಂದ್ ನಿಮಿಷದಲ್ಲಿ ಮುಗಿಸ್ತೇನೆ ಸಭಾಪತಿಗಳ.
ನಾ ಏನು ಅನುಮತಿ ಕೊಟ್ಟ ಅವ್ರೊಬ್ಬರ ಮಾತಾಡ್ಬೇಕು, ಯಾರವರು ಕಡ್ತಕ್ ಹೋಗಂಗಿಲ್ಲ.
ನಾರಾಯಣ ಸ್ವಾಮಿ ಒಂದ್ ನಿಮಿಷ ಮುಗಿಸ್ತೇನೆ ಸಭಾಪತಿಗಳೇ.
ಯಾರು ಇರ್ಲಿ, ಆ ಕಡೆ ಅವ್ರು ಇರ್ಲಿ. ಸಾಕ್ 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 ನಾರಾಯಣ ಸ್ವಾಮಿ, ಸಾಕ್ ಸಾಕ್.
ನಂದು ಲಾಸ್ಟ್ ಎರಡ್ ಎರಡ್ ಶಬ್ದ ಇದೆ, ನಾನು ಮುಗಿಸ್ತೇನೆ. ನಾರಾಯಣ ಸ್ವಾಮಿ ನಂದು ಎರಡೇ ಶಬ್ದ, ಎರಡೇ ಶಬ್ದ, ಎರಡೇ ಶಬ್ದ ಸಭಾಪತಿಗಳೇ ಮುಗಿಸ್ತೇನೆ, ನಾನು ಮುಗಿಸ್ತೇನೆ, ಮುಗಿಸ್ತೇನೆ.
ಇಲ್ಲ ಇಲ್ಲ ಮಲ್ಲಮ್ಮಣ, ಇಲ್ಲ ಇಲ್ರಿ, ಕೂಡ್ರಿ, ಇಪ್ಪತ್ತು ನಿಮಿಷ ಆತು. ಏನ್ ಸೌಂಡ್ ನಡಸಂತ ಬೇಡ ಅಂತೀರಿ ನೀವು, ಕೂಡ್ರಿ ಸಾಕು.
ಎರಡೇ ಎರಡೇ ಮಾತು ನಂದು ಒಂದೇ ಇದೆ ಸಭಾಪತಿಗಳೇ.
ಏ ನಿಮಗೂ ಒಂದ್ ಸ್ವಲ್ಪ ಮಾನ ಮರ್ಯಾದೆ ಇರ್ಬೇಕು.
ನಂದು ಕೊನೆ ರಿಕ್ವೆಸ್ಟ್ ಇದೆ, ಅವರಿಗೆ ಪಾಸ್ ಕೊಟ್ಟವ್ರು ಯಾರು Vidhanasoudha ದಲ್ಲಿ?
ಆಯ್ತು, ತೆಗಿತಾರ ಬಿಡ್ರಿ, ತೆಗಿ.
ಮೈಸೂರು ಸಂಸದರು ಮೈಸೂರು M P pass ಕೊಟ್ಟ ಪಾರ್ಲಿಮೆಂಟ್ಗೆ, ಮೈಸೂರು ಎಂ ಪಿ ಪಾರ್ಲಿಮೆಂಟ್ ಪಾಸ್ ಕೊಟ್ಟ, ಅದನ್ನ ಹೇಳೋದಿಲ್ಲ ಇವರು.
ಪಾಕಿಸ್ತಾನ ಅವ್ರ ಮೇಲೆ ಯಾಕೆ ಎಫ್ I R ಆಗಿಲ್ಲ? ಅವ್ರು ಹೆಂಗೆ ಒಳಗಡೆ ಬಂದ್ರು, ಹೆಂಗೆ ಒಳಗಡೆ ಬಂದ್ರು? ಈ ರೀತಿ ಸಪೋರ್ಟ್ ಮಾಡ್ತಕ್ಕಂಥವ್ರು ಇರೋದ್ರಿಂದ ಅವ್ರು ಒಳಗಡೆ ಬಂದ್ರು.
ಮೈಸೂರು ಎಂ ಪಿ ಪಾರ್ಲಿಮೆಂಟ್ ಪಾಸ್ ಕೊಟ್ಟ, ಅದನ್ನ ಹೇಳೋದಿಲ್ಲ ಇವರು. ಇಲ್ಲಿ ಪಾಸ್ ಕೊಟ್ಟಿದ್ದು ಹೇಳ್ತಾರೆ.
ಹಾಗಾಗಿ ನಾನು ವಿನಂತಿಯನ್ನ ಮಾಡ್ತೇನೆ, ಯಾರು ಪಾಕಿಸ್ತಾನದ ಪರವಾಗಿ ಘೋಷಣೆಯನ್ನ ಕೂಗಿದ್ದಾರೆ, ಈ ಸರ್ಕಾರದ ಕೈನಲ್ಲಿ ನಿಯಂತ್ರಣ ಮಾಡಕ್ ಸಾಧ್ಯ ಇಲ್ಲ.
ಅದು ಪಾಸ್ ಕೊಟ್ಟಿದ್ದು ತನಿಖೆ ಮಾಡ್ರಿ. ಮೈಸೂರು ಎಂ ಪಿ ಪಾರ್ಲಿಮೆಂಟ್ ಒಳಗಡೆ ಹೆಂಗ್ ಹೋದ ಅವನು? ಹೆಂಗ್ ಹೋದ ಅವನು ಹೇಳಿ? ಯಾರು ಕೊಟ್ಟಿದ್ದು? ನಾವ?
ಈ ಸರ್ಕಾರವನ್ನ ವಜಾ ಮಾಡ್ಬೇಕು.
ಇವ್ರ ಎಂ ಪಿ ಕೊಟ್ಟಿದ್ದು. ದೇಶದ್ರೋಹ ಅವನ ಮೇಲೆ ಮಾಡ್ಬೇಕು.
ಈ ಸರ್ಕಾರನ ಯಾವುದೇ ಕಾರಣಕ್ಕೂ ಮುಂದುವರಿಯಕ್ ಬಿಡಬಾರ್ದು. ಈ ಸರ್ಕಾರನ ವಜಾ ಮಾಡ್ಬೇಕು ಅಂತ ಹೇಳಿ ನಾನು ಗವರ್ನರ್ಗೆ ಮನವಿಯನ್ನ ಮಾಡ್ತಾ ಇದ್ದೇನೆ.
ಪ್ರತಾಪ್ ಸಿಂಹ ಕೊಟ್ಟಂತ ಪಾಕ್ ಅವ್ರನ್ನ ದೇಶದ್ರೋಹ ಕೇಸಲ್ಲಿ ಅರೆಸ್ಟ್ ಮಾಡಿದ್ದಾರೆ.
ಈ ಸರ್ಕಾರನ ವಜಾ ಮಾಡ್ಬೇಕು. ಇದು ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರ,
ನೀವು ಮಾಡಿ, ನಿಮ್ ಸರ್ಕಾರನು ಮಾಡ್ಲಿ. ಹಾಗಿದ್ರೆ
ಒಂದ್ ನಿಮಿಷ
ಸಂವಿಧಾನ ವಿರೋಧಿ ಸರ್ಕಾರ. ವಿಧಾನಸೌಧದೊಳಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗ್ತಾರೆ ಅಂದ್ರೆ ಇದು ಆಡಳಿತ ನಡೆಸೋದಕ್ಕೆ ಅಯೋಗ್ಯ ಸರ್ಕಾರ ಇದು.
ಇವ್ರ
ಈ ಸರ್ಕಾರ ಆಡಳಿತವನ್ನ ನಡೆಸೋದಕ್ಕೆ ನಾಲಾಯಕ್, ಆಡಳಿತವನ್ನ ನಡೆಸಕ್ಕೆ ಈ ಸರ್ಕಾರದ ಕಡೆಯಿಂದ ಸಾಧ್ಯ ಇಲ್ಲ.
ನಿಮ್ಗೆ ತೋರಿಸ್ತೀನಿ ಬೇಕಾದ್ರೆ.
ಹಾಗಾಗಿ ನಾನು ಗವರ್ನರ್ ಅಲ್ಲಿ ವಿನಂತಿಯನ್ನ ಮಾಡ್ತೇನೆ, ಈ ಸರ್ಕಾರವನ್ನ ವಜಾ ಮಾಡಬೇಕು ಅಂತೇಳಿ ಈ ಸರ್ಕಾರವನ್ನ ನಾನು ಆಗ್ರಹ ಪಡಿಸ್ತೇನೆ.
ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ಕೇಳಿ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ಒಂದ್ ಒಂದ್ ನಿಮಿಷ ಕೇಳಿ ನೋಡಿ, ಕೇಳ್ರಿ. ಸರ್ಕಾರ ಒಂದ್ ನಿಮಿಷ ರೀ.
ಏಕವಚನದಲ್ಲಿ ಮಾತಾಡಿದ್ರೆ ಸರಿ ಇರಲ್ಲ
ಏ ರವಿ, ಏ ರವಿ, ಏನ್ರಿ
ಯಾಕಪ್ಪ ಹೇಳ್ತೀಯಾ?
ಸಭಾಪತಿಗಳೇ, ನಿಮಗೆ
ನಿಮಗೂ ಅಂದ್ರೆ ಹೇಗಿರುತ್ತೆ?
ಏನಿದು?
ಹೇಳ್ತೇನೆ, ನಾ
ನಿಮಗೆ ಯಾವ್ದು ಅಂತ ಯಾಕೆ ಇರ್ತೀರಿ?
ಸದಸ್ಯರು ಏಕವಚನದಲ್ಲಿ ಮಾತಾಡ್ತೀರಾ,
ನಾಲಾಯಕ್ ಏಕವಚನದಲ್ಲಿ ಮಾತಾಡಿದ್ರೆ ಸರಿ ಇರಲ್ಲ.
ನೀವು ಸುಮ್ ಕೊಡ್ರಿ,
ನಿಮಗೆ ಹೇಳ್ತೇನೆ,
ಏಕವಚನದಲ್ಲಿ ಮಾತಾಡ್ತೀರಾ? ಇವರೆಲ್ಲ ಅವ್ರ ಬೆಂಬಲಿಗರ, ನಿನ್ನೆ ಕೂಗ್ದಾಗ ಬೆಂಬಲಿಗರ
ನೀವು ಕೂಡಪ್ಪ.
ಗೌರವ ಗೌರವ ಗೌರವದಿಂದ ಮಾತಾಡ್ಬೇಕು.
ಇವರೆಲ್ಲ.
ಏನು ಏ ಗೌರವದಿಂದ ಮಾತಾಡ್ಬೇಕು, ಗೌರವ.
ಏ ಏನ್ರಿ ಏನ್ರಿ ಏನ್ ಮಾಡ್ತೀರಿ ನೋಡಿ ಸರ್, ಸಭಾಪತಿ ಗೂಂಡಾಗಿರಿ ಮಾಡ್ತಾರೆ ಇವರು, ಸರ್ಕಾರ ಗೂಂಡಾಗಿರಿ ಮಾಡ್ತಾರೆ, ಸರ್ಕಾರ ಗೂಂಡಾಗಿರಿ ಮಾಡುತ್ತೆ ಸರ್.
ಸರ್ಕಾರ ಗೂಂಡಾಗಿರಿ ಮಾಡುತ್ತಾ ಇವ್ರ ಮನೆ ಕೆಲಸ ಇದ್ದಾರೆ ಸರ್. ಸರ್ಕಾರ ಗೂಂಡಾಗಿರಿ ಮಾಡ್ಲಿಕ್ಕೆ ಹೊರಟಿದೆ ಸರ್.
ನೋಡ್ರಿ ಇರ
ಸರ್ಕಾರ ಗೂಂಡಾಗಿರಿ ಮಾಡ್ಲಿಕ್ಕೆ ಹೊರಟಿದೆ. ಏ ಏನಿದೆ ಯಾಕಿದ್ದೀರ ಬಿಡಿ, ಹೋಗಿ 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 ಅಯೋಗ್ಯ ಮಾತಾಡ್ತಾನೆ ಅವನು.
ನೋಡ್ರಿ
ಏನ್ ಮಾತಾಡ್ತಾನೆ?
ನೋಡ್ರಿ,
ಏನಿದು ಕುಸ್ತಿ ಮೈದಾನ? ಏನ್
ಸದನವನ್ನು ಹತ್ತು ನಿಮಿಷ ಮುಂದೂಡ ಅವರು.
ಏನ್ ದಾದಾಗಿರಿ?